ನಮಸ್ಕಾರ, ಇದು MK1 ಸ್ಟಾರ್ಟರ್ನ ರಿಲೇ. ಈ ರಿಲೇಯ ಚೆಕ್ ಮಾಡೋದು ಹೇಗೆ ಮತ್ತು ಈ ರಿಲೇಯ ಯಾವ ಥರ ಪ್ರೊಸೆಸಿಂಗ್ ಇರ್ತದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ರಿಲೇಯ ಚೆಕ್ ಮಾಡೋದು ಈ ಥರ ಮೀಟ್ರನ್ನ X10Kಗೆ ಇದು ಈ ಮೀಟ್ರನ್ನ ಸೆಟ್ ಮಾಡ್ಕೊಂಡ್ಬಿಟ್ಟು ಕೆಗೆ ಮೀಟ್ರನ್ನ ಸೆಟ್ ಮಾಡ್ಕೊಂಡ್ಬಿಟ್ಟು ನೋಡಿ ನೋಡಿ ಯಾವ ಥರ ನೋಡಿ ನೋಡಿ ಕಾಣ್ತಾ ಇದೆಯಾ ನೋಡಿ. ಇವು ಮೂರು ರಿಲೇಯ ತ್ರಿಫೇಸ್ ಸಪ್ಲೈಯನ್ನು ಕೊಡುವ ಪಾಯಿಂಟ್ ಆಗಿರುತ್ತೆ. ಇದು ಬೇಸ್ಗೆ ಅಟ್ಯಾಚ್ ಆಗುತ್ತೆ, ಓಕೆನಾ? ಈ ಏನಿದೆ ಬೇಸ್ಗೆ ಅಟ್ಯಾಚ್ ಆಗುತ್ತೆ. ಇದನ್ನು ಚೆಕ್ ಮಾಡೋದು ಹೇಗಪ್ಪ ಅಂದ್ರೆ, ಒಂದು ಪಾಯಿಂಟನ್ನು ಇದಕ್ಕೆ ಇಟ್ಟು ಒಂದು ಪಾಯಿಂಟನ್ನು ಈ ಟೈಪ್ ಇಟ್ಟರೆ ನೋಡಿ ಮೀಟ್ರು ಆನ್ ಆಗ್ತಾಯಿದೆ, ಓಕೆನಾ? ಇದು ಸರಿ ಇದೆ ಅಂದಂಗೆ. ಇದಕ್ಕೆ ಬರಬಾರ್ದು, ಇಲ್ಲಿ ಬರೋದಿಲ್ಲ, ಇಲ್ಲಿ ಬರೋದು, ಓಕೆನಾ? ನೋಡಿ ನೆಕ್ಸ್ಟ್ ಇಲ್ಲಿಟ್ಟು ನೋಡಿ ಇಲ್ಲ, ಓಕೆ ಓಕೆ ಸರಿನಾ? ಇದಕ್ಕಿಡೋಣ, ಇದಕ್ಕೆ ಬರ್ತಿದೆ, ಓಕೆ ಬರೋದಿಲ್ಲ. ಈ ಪಾಯಿಂಟು ಇದು 94 ನಂಬರ ಪಾಯಿಂಟಿಗೆ ಇದು ಲಿಂಕ್ ಇರುತ್ತೆ ನೋಡಿ. ನೋಡಿ ಮೀಟ್ರ್ ಆನ್ ಆಗ್ತಾ ಇದೆಯಾ ನೋಡಿ. ಈ ಪಾಯಿಂಟ್ ಏನಿದೆ ನಾಲ್ಕನೇ ಪಾಯಿಂಟ್ 94 ನಂಬರ್ನ ಪಾಯಿಂಟಿಗೆ ಇದು ಲಿಂಕ್ ಇರುತ್ತೆ ನೋಡಿ ಈ ಥರ, ಓಕೆನಾ? ನೋಡಿ ಈ ಥರ ನೋಡಿ ಈ ಥರ ಇರುತ್ತೆ, ಸರಿನಾ? ಇದು ಬಂದ್ ಮಾಡೋ ಬಟನ್ ಅಂದರೆ ಆಫ್ ಬಟನ್, ಇದು ಆನ್ ಬಟನ್. ರಿಲೇ ಟ್ರಿಪ್ ಆತಂದ್ರೆ ಆ ಬಟನ್ ಒತ್ತಿಬಿಟ್ಟು ಆಮೇಲೆ ಆನ್ ಬಟನ್ ಸ್ಟಾರ್ಟ್ ಮಾಡಬೇಕು. ಹಾಗೆ ಆನ್ ಬಟನ್ ಸ್ಟಾರ್ಟ್ ಮಾಡೋಕ್ಕೋದ್ರೆ ಸ್ಟಾರ್ಟರ್ ಆನ್ ಆಗೋದಿಲ್ಲ. ಈ ರಿಲೇಯ ನಾವನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಈ ರಿಲೇಯು ಈಗ 20 ಆಂಪಿಯರ್ಗೆ ರಿಲೇಯನ್ನು ಸೆಟ್ ಮಾಡಿದ್ದೀವಿ.
ಎಂಪಿಯರ್ ಕಾಟವು 20ರ ಮೇಲೆ ಲೋಡ್ ಬಂದರೆ ಆಟೋಮೆಟಿಕ್ಕಾಗಿ ಈ ರಿಲೇವು ಟ್ರಿಪ್ ಮಾಡುತ್ತೆ. ಅದರಿಂದ ಮೋಟ್ರ್ ವೈಂಡಿಂಗು ಕೂಡ ಸೇಫ್ಟಿಯಾಗಿ ಉಳಿಯುತ್ತೆ. ನಾವು ಎಲ್ಲಿಗೆ ಸೆಟ್ ಮಾಡಿದ್ವೋ ಅದಕ್ಕಿಂತ ಹೆಚ್ಚಿನ ಎಂಪಿಯರ್ ಮೋಟ್ರ್ ತೊಗೊಳಕೈತಂದರೆ ಆ ಕ್ಷಣದಿಂದಲೇ ಆ ಮೋಟ್ರನ್ನು ಟ್ರಿಪ್ ಮಾಡುತ್ತೆ. ಈ ರಿಲೇಯ ವರ್ಕ್ ಆಗಿರುತ್ತೆ. Okay, thanks, thank you.